ಇವತ್ತು ಏನು ನಮ್ಮ ರಾಜ್ಯದಲ್ಲಿ ಮಳೆಯಿಂದ ಹಾನಿಯಾಗಿ ಬೆಳಗಾವಿನಿಂದ ಮೈಸೂರು, ಚಾಮರಾಜವರೆಗೂ ಅನೇಕ ಜಿಲ್ಲೆಗಳಲ್ಲಿ ಇವತ್ತು ಸ್ಲೈಡಿಂಗ್ ಇರುವುದು ಬೇರೆ ಬೇರೆ ಅನಾಹುತ ಆಗಿದೆ. ಇದಕ್ಕೆ ಕೇಂದ್ರದಿಂದ ಏನಾದ್ರು ಪರಿಹಾರ ಕೊಡಿಸ್ತಕ್ಕಂಥ ಕೆಲಸವನ್ನ ಮಾಡಿದ್ರ? ಪತ್ರ ಬರೆದಿದ್ದೀರಾ ಪ್ರಧಾನಮಂತ್ರಿಗಳಿಗೆ, ಅಥವಾ ಹೋಗಿ ಭೇಟಿ ಮಾಡಿದ್ದೀರಾ ಜೋಶಿಯವರು ನೀವು? ದಯಮಾಡಿ ಇದನ್ನು ಯಾವುದು ಮಾಡ್ದಲೆ ನಿಮ್ಗೆ ಏನಾದ್ರು ಬೇಗ ಈ ಸರ್ಕಾರ ವ್ಯತ್ಯಾಸ ಆಗ್ಬಿಟ್ರೆ ನನಗೇನಾದ್ರು ಅವಕಾಶ ಸಿಕ್ಕದ ಅಂತ. ಅಷ್ಟು ಸುಲಭ ಅಲ್ಲ ಸ್ವಾಮಿ. ಜನ ಆಶೀರ್ವಾದ ಮಾಡಿ 136 ಜನನ ಸಿದ್ದರಾಮಯ್ಯನವರು, dk shivakumar ಇರಬೇಕು ಅಂತ ಬಯಸಿರೋದು, ನಿಮ್ಮನ್ನಲ್ಲ. ನೀವೆಲ್ಲ 100, 90, 20, 30 ತಗೊಂಡು ಇಬ್ರು ಜೋಡಿಯಾಗಿ ಮಾಡೋ ಒಂದ್ ಕಡೆ ಕಾಂಗ್ರೆಸ್ ಕೊಟ್ಟರು ಹೋಗ್ತೀರಾ, ಬಿಜೆಪಿ ಕೊಟ್ಟರು ಹೋಗ್ತೀರಾ. ಇದಲ್ಲ, ಬಿಜೆಪಿಯವರು ಯಾವತ್ತಾರು 113 ತಗೊಂಡಿದ್ದೀರಾ ಸ್ವಾಮಿ? ಈ ರಾಜ್ಯದಲ್ಲಿ ಸ್ವತಂತ್ರ ಹುಟ್ಟಿ 88 ವರ್ಷದಲ್ಲಿ ಈ ರಾಜ್ಯದಲ್ಲಿ ಯಾವತ್ತಾರು ಒಂದ್ ದಿವಸ 115 ಸೀಟನ್ನ ತಲುಪಿದ್ದೀರಾ? ದಯಮಾಡಿ ಯಡಿಯೂರಪ್ಪನವರೇ, ವಿಜಯೇಂದ್ರ ಅವರೇ, ಅಶೋಕ್ ಅವರೇ, ನಿಮಗೆ ಆಕಸ್ಮಿಕವಾಗಿ ಸಿಕ್ಕಿದ ಅವಕಾಶವನ್ನ ಸದುಪಯೋಗಗೊಳಿಸ್ಕೊಳ್ಳದೆ ಈ ತರದೆಲ್ಲ ಮಾಡ್ತಾ ಇದ್ದೀರಾ. ದಯಮಾಡಿ ನಮ್ಮ ಜಿಲ್ಲೆ ಜನ ಏನೋ ಒಂದು ಭಾವನಾತ್ಮಕವಾಗಿ ಕಳೆದ ಬಾರಿ ನಿಮ್ಮ ಮಗನ ಸೋಲಿಸಿದ್ದಾರೆ, ಕಳೆದ ಬಾರಿ ನಿಮ್ಮ 6 ಜನ ಸೋಲಿಸಿದ್ದಾರೆ, ಈ ಬಾರಿ ಒಂದು ಅವಕಾಶ ಕೊಡಬೇಕು ಅಂತ ಕೊಟ್ಟಿದ್ದಾರೆ. ಅದನ್ನು ಉಪಯೋಗಿಸಿಕೊಂಡು ಈ ರಾಜ್ಯಕ್ಕೆ, ಈ ಜಿಲ್ಲೆಗೆ ಒಳ್ಳೆಯ ಕೆಲಸವನ್ನ ಮಾಡಿ. ಬಿಜೆಪಿಯವರು ಕನಸು ಕಾಣಬೇಡಿ, ಇದು ಹಗಲುಗನಸು, ರಾತ್ರಿ ಕನಸಲ್ಲ. ಈ ಹಗರಣಗಳು ಯಾವುದೂ ಸಹ ಸತ್ಯ ಅಲ್ಲ. ಮಾನ್ಯ ರಾಜ್ಯಪಾಲರನ್ನ ದುರುಪಯೋಗ ಪಡಿಸ್ಕೋಬೇಡಿ. ಕಾನ್ಸ್ಟಿಟ್ಯೂಷನ್ ಹುದ್ದೆಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರನ್ನ ಈ ಭಾರತದ ಸಂವಿಧಾನದ ಅಡಿನಲ್ಲಿ ದುರುಪಯೋಗ ಮಾಡ್ಕೊಂಡ್ರೆ ಮುಂದೆ ಭಾರತದ ಪ್ರಜಾಪ್ರಭುತ್ವ ಉಳಿಯಲ್ಲ. ಇಂಥ ಕೆಲಸವನ್ನ ಬೇಡ. ಕಾನೂನಾತ್ಮಕವಾಗಿ ಅವರು ನೋಡಿ ಅದನ್ನು ಪರಿಶೀಲನೆ ಮಾಡಿ ನಾವೇನು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿ ಅಧ್ಯಕ್ಷರಲ್ಲಿ ಒಂದು ರೆಸಲ್ಯೂಷನ್ ಕಳಿಸ್ಕೊಟ್ಟಿದ್ದೀವಿ, ಅದನ್ನ ಒಪ್ಪಿ ವಾಪಸ್ ಪಡಿತಕ್ಕಂಥ ಕೆಲಸವನ್ನ ರಾಜ್ಯಪಾಲರು ಮಾಡ್ತಾರೆ ಅನ್ನೋ ಒಂದು ನಂಬಿಕೆ, ವಿಶ್ವಾಸವನ್ನ ಇಟ್ಟು ನಾನು ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.